ನಮಸ್ಕಾರ, ಸಮಗ್ರ ನ್ಯೂಸ್ನ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಶ್ರೀನಿವಾಸ್ ವೈದ್ಯ. ಇವತ್ತು ಅಂಬೇಡ್ಕರ್ ಮತ್ತು ಸಂವಿಧಾನ ಅನ್ನುವಂಥ ವಿಶೇಷ ಕಾರ್ಯಕ್ರಮದಲ್ಲಿದ್ದೀವಿ. ನನ್ನ ಜೊತೆಗಿದ್ದಾರೆ ಪ್ರೊಫೆಸರ್ ಹರಿರಾಮ್ ಅವರು. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ. ಆಗಲೇ ಹೇಳ್ತಾ ಇದ್ರಿ ನೀವು, ಇಂಡಿಯನ್ ನ್ಯಾಷನಲ್ ಕಾಂಗ್ರೆಸ್ ಅಂಬೇಡ್ಕರ್ ಅವರನ್ನು ಸಂವಿಧಾನ ಬರೆಯೋದಕ್ಕೆ ಆಯ್ಕೆ ಮಾಡಲಿಲ್ಲ, ಅಂಬೇಡ್ಕರ್ ಅವರು ತಾವಾಗಿ ತಾವೇ ಆ ವೇದಿಕೆಯನ್ನು, ಆ ಸ್ಥಾನವನ್ನು ಸೃಷ್ಟಿಸಿಕೊಂಡರು ಅಂತ. ವಾಟ್ಸ್ ಹ್ಯಾಪೆಂಡ್, ಏನಾಯ್ತು?
ಅದೇ ಈಗ ನಾನು ಹೇಳ್ದಲ್ಲ ಆವಾಗಲೇ, ಮೊದಲನೇದಾಗಿ ಮೊದಲನೇ ಎಲೆಕ್ಷನ್ ಸೋಲಿಸ್ತಾರೆ. ಆಮೇಲೆ ಸೋತ ನಂತರ ಏನಾಗುತ್ತೆ ಅಂತ ಹೇಳಿದ್ರೆ, ಈ 1935 ಒಂದು ಆ್ಯಕ್ಟ್, ಕಾನ್ಸ್ಟಿಟ್ಯೂಷನ್, ಅದು ಗೌರ್ಮೆಂಟ್ ಆಫ್ ಇಂಡಿಯಾ ಆ್ಯಕ್ಟ್ ಅಂತ ಬಂದಿರ್ತದೆ. ಆ ಆ್ಯಕ್ಟಲ್ಲೇ ದಲಿತರಿಗೆ ಚುನಾವಣೆಗೆ ನಿಂತುಕೊಳ್ಳುವಂಥ ಹಕ್ಕು, ಓಟಿನ ಹಕ್ಕು, ಅದ್ರ ಜೊತೆಗೆ ಅಸ್ಪೃಶ್ಯತೆ ನಿಷೇಧ ಕಾಯ್ದೆ, ಇನ್ನೊಂದು ಇನ್ನೊಂದು ಸುಮಾರು ರಿಸರ್ವೇಷನ್ಸ್ ಭಾಳ ಮುಖ್ಯವಾಗಿ ಇದೆಲ್ಲವೂ ಕೊಡ್ತಾರೆ 35ರ ಕಾಯ್ದೆಯಲ್ಲಿ. ಮತ್ತು ಹೊಸ ಸಂವಿಧಾನ ಬರಿಬೇಕಾದ್ರೆ ನಾವೆಲ್ಲರಿಗೂ ಗೊತ್ತು, ಎಲ್ಲರೂ ಹೇಳ್ತಾರೆ ಕೂಡ, 60% 1935ರ ಕಾಯ್ದೆಯನ್ನೇ ಇದರಲ್ಲಿ ಅಳವಡಿಸಲಾಗಿದೆ ಅಂತ. ಆ 35ರ ಕಾಯ್ದೆ ಬರಲಿಕ್ಕೂ ಕೂಡ ಅದರಲ್ಲಿ ಹೆಚ್ಚು ಅಂಶಗಳು ಬರಲಿಕ್ಕೆ ಕಾರಣನೇ ಅಂಬೇಡ್ಕರ್. ಅಂದರೆ ಆ 35ರ ಕಾಯ್ದೆ ಬರಲಿಕ್ಕೂ ಅಂಬೇಡ್ಕರೇ ಕಾರಣ. ಹಾಗಾಗಿ ಆ ಕಾಯ್ದೆಯನ್ನು ಕೂಡ ಮತ್ತೆ ಇವರು ಹೊಸ ಸಂವಿಧಾನದೊಳಗೆ ಅಳವಡಿಸ್ಕೋಬೇಕಾದ ಸಂದರ್ಭದಲ್ಲಿ ಸರ್ದಾರ್ ವಲ್ಲಭಾಯ್ ಪಟೇಲ್ ಏನು ಮಾಡ್ತಾರೆ ಅಂತ ಹೇಳಿದ್ರೆ, ಯಾವ 35ರ ಕಾಯ್ದೆಯಲ್ಲಿ ಅಂಬೇಡ್ಕರ್ ಅವರು ಭಾಳ ಶ್ರಮ ಹಾಕಿ ಬ್ರಿಟಿಷರಿಗೆ ಕನ್ವಿನ್ಸ್ ಮಾಡಿ ಗಾಂಧಿ ಮತ್ತು ಕಾಂಗ್ರೆಸ್ ಅವ್ರನ್ನ ವಿರೋಧ ಮಾಡಿಕೊಂಡು ಸ್ವತಃ ಒಂದು ರೀತಿ ಯುದ್ಧಕ್ಕೆ ನಿಂತು, ಯುದ್ಧಕ್ಕೆ ಗಾಂಧಿ ಅವರು
ಅಂದರೆ ಇವರು ಮಾಡಿರುವಂತಹ ಅಮೆಂಡ್ಮೆಂಟ್ಸ್ಗಳು ಇವರಿಗೆ ಅಕ್ಸೆಪ್ಟ್ ಆಗಿಲ್ಲ.
ಅಮೆಂಡ್ಮೆಂಟ್ ಅಲ್ಲ, ಡಿಮ್ಯಾಂಡ್ಸು.
ಡಿಮ್ಯಾಂಡ್ಸ್.
ಇವ್ರು ಡಿಮ್ಯಾಂಡ್ಸು. ಇವ್ರು ಕೇಳ್ತಾರೆ, ಕಾಂಗ್ರೆಸ್ಗೆ ದೇಶದ ಎಲ್ಲ ಪ್ರಜೆಗಳಿಗೂ ಓಟು ಕೊಡುವುದಕ್ಕೂ ಇಷ್ಟ ಇರಲಿಲ್ಲ ಅವ್ರಿಗೆ, ಓಟಿನ ಹಕ್ಕು ಕೊಡ್ಲಿಕ್ಕೆ ಇಷ್ಟ ಇರಲಿಲ್ಲ. ಯಾಕಂದ್ರೆ ಮೊದಲಿದ್ದಿದ್ದು ಓಟ್ ಹಾಕ್ಲಿಕ್ಕೆ ಗ್ರ್ಯಾಜುಯೇಟ್ಸು, ಲ್ಯಾಂಡ್ ಲಾರ್ಡ್ಸು, ಟ್ಯಾಕ್ಸ್ ಪೇಯರ್ಸು, ಮತ್ತು ಒಂದಿಷ್ಟು ಈ ರಾಜವಂಶಸ್ಥರು, ಇವರು ಇವರು ಇಂಥವ್ರಿಗೆ ಮಾತ್ರ ಓಟಿನ ಅಧಿಕಾರ ಇತ್ತು. ಆದರೆ ಪ್ರಪ್ರಥಮವಾಗಿ ಅಂಬೇಡ್ಕರ್ ರೈಸ್ ಮಾಡೋದು ಬ್ರಿಟಿಷರ ಮುಂದೆ, ನೀವು ಡೆಮಾಕ್ರಸಿ ಡೆಮಾಕ್ರಸಿ ಅಂತ ಮಾತಾಡ್ತೀರಿ, ನಾವು ಇಂಗ್ಲೆಂಡ್ ಅವರು ಡೆಮಾಕ್ರಸಿನ ಹುಟ್ಟಾಕ್ದವರು ಅಂತ ಮಾತಾಡ್ತೀರಿ, ಇಲ್ಲೆಲ್ಲಿದೆ ಡೆಮಾಕ್ರಸಿ ಅಂತ ಪ್ರಶ್ನೆ ಮಾಡ್ತಾರೆ ಅವ್ರನ್ನ. 1917ನೇ ಇಸ್ವಿಯಿಂದನೇ ಪ್ರಶ್ನೆ ಮಾಡ್ತಾರೆ. 27ರಲ್ಲಿ 28ರಲ್ಲಿ ಸೈಮನ್ ಆಯೋಗ ಬಂದಾಗ ಅಲ್ಲೂ ಪ್ರಶ್ನೆ ಮಾಡ್ತಾರೆ. ಅದರ ನಂತರ ರೌಂಡ್ ಟೇಬಲ್ ಕಾನ್ಫರೆನ್ಸ್ ಕರೀತಾರೆ, ಅಲ್ಲೂ ಅದನ್ನು ಮಾಡ್ತಾರೆ. ಅವಾಗ ಗಾಂಧಿ ಮತ್ತು ಕಾಂಗ್ರೆಸ್ನವರು ಅಂಬೇಡ್ಕರ್ನ ವಿರೋಧ ಮಾಡ್ತಾರೆ. ಅದರ ನಂತರ ದೊಡ್ಡ ಚರ್ಚೆ ಆಗುತ್ತೆ. ಆಮೇಲೆ ಗಾಂಧಿಯವರು ಉಪವಾಸ ಕುತ್ಕೋತಾರೆ, ದಲಿತರಿಗೆ ಓಟ್ ಏನಾದ್ರು ಕೊಡಬಾರ್ದು ಅಂತ.
ಹೌದಾ?
ಉಪವಾಸ ಸತ್ಯಾಗ್ರಹ ಮಾಡ್ತಾರೆ ಯರವಾಡ ಜೈಲಿನಲ್ಲಿ.
ಯಾವುದಕ್ಕೆ?
1932ನೇ ಇಸ್ವಿಯಲ್ಲಿ ದಲಿತರಿಗೆ ಓಟಿನ ಹಕ್ಕನ್ನು ಕೊಡಬಾರ್ದು ಅಂತ ಹೇಳಿ, this is the fact of the history. ಉಪವಾಸ ಕೂತ್ಕೋತಾರೆ.
ಅಲ್ರಿ, ಮಾತಿತ್ತಿದ್ರೆ ಗಾಂಧಿವಾದಿಗಳೆಲ್ಲ ನಾವು ದಲಿತರ ಪರ, ನಾವು ದಲಿತರಿಗೆ ಹಾಗೆ ಮಾಡ್ತೀವಿ ಹೀಗೆ ಮಾಡ್ತೀವಿ ಅಂತ ಹೇಳ್ತಾರೆ. ನೀವು ಅದರ ವಿರುದ್ಧಾತ್ಮಕ ಹೇಳಿಕೆ ಕೊಡ್ತಾರೆ, ಅಂದರೆ ಅದ್ರ ವಿರುದ್ಧವಾಗಿ ಹೇಳಿಕೆ ಕೊಡ್ತಾ ಇದ್ದೀರಿ.
This is the fact.
Okay,
ನಾನು ಹೇಳದ್ನಲ್ಲ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವತ್ತು ಹೇಳ್ಬಿಟ್ಟವ್ರೆ ಏನಂತ, Gandhi is the number 1 enemy of the untouchables ಅಂತ ಆವತ್ತೇ ಹೇಳ್ಬಿಟ್ಟವ್ರೆ. ಅದು ಇವತ್ತಿಗೂ ಸತ್ಯ. ಅದು ಸಿ, ಗಾಂಧಿ ಅಂದರೆ it is not a individual. Gandhi ಅನ್ನೋದು ನಾನೊಬ್ಬ ವ್ಯಕ್ತಿ ಅಂತ ನೋಡೋದಿಲ್ಲ, ಅದೊಂದು ಸಿದ್ಧಾಂತ.
ಅವರ ಸಿದ್ಧಾಂತ ಇದ್ದಿದ್ದು ದಲಿತರ ವಿರುದ್ಧವಾದ ಸಿದ್ಧಾಂತ, ಅವ್ರದ್ದು ಶೋಷಿತರ ವಿರುದ್ಧವಾದಂಥ ಸಿದ್ಧಾಂತ ಅದು. ನಾನು ಗಾಂಧಿ ಅಂದ ತಕ್ಷಣ ಗಾಂಧಿನ ಬೈತಾ ಇದ್ದೀನಿ. ಸಿ, ಇಂಡಿವಿಜುವಲ್ ಆಗಿ ಅವ್ರ ಮೇಲೆ ನನಗೆ ಗೌರವ ಇದೆ, ಆದರೆ ಅವರ ಸಿದ್ಧಾಂತ ಇದೆಯಲ್ಲ, my question is about his ideology. So ಹಾಗಾಗಿ ಅಂಬೇಡ್ಕರ್ ಅವರನ್ನು ಬಹಳ ಕಾಡ್ತಾರೆ. ಬಟ್ ಆದರೆ ಇದೆಲ್ಲವೂ ಕೂಡ ಆಗಿ 35ರ ಕಾಯ್ದೆ, ಪುನಃ ಒಪ್ಪಂದ ಅದೆಲ್ಲ ಆದಮೇಲೆ ಅದರ ಮೇಲೆ 35ರ ಕಾಯ್ದೆ ಆಗುತ್ತೆ, ಚುನಾವಣೆಯಲ್ಲಿ ಸೋಲಿಸ್ತಾರೆ. ಆದರೆ ಆ ಕಾಯ್ದೆಯಲ್ಲಿ ಏನಾಗಿರುತ್ತೆ, ಮೀಸಲಾತಿ ಇರ್ತದೆ. ಮತ್ತು ಒಂದು ಕ್ಲಾರಿಟಿ ಮಾಡಲಿಕ್ಕೆ ಏನಂದರೆ, ನಮ್ಮೆಲ್ಲರೂ ಮಾತಾಡ್ತೀರಿ ಮೀಸಲಾತಿ ಬರೀ 10 ವರ್ಷ ಇರೋದು, ಯಾಕೆ ಇನ್ನೂ ಮುಂದುವರಿತದೆ ಅಂತ. ಇದೇ ದೊಡ್ಡ ಕನ್ಫ್ಯೂಷನ್.
ಮುಂದುವರಿ 10 ವರ್ಷಕ್ಕೆ ಮೀಸಲಾತಿ ನಿಲ್ಲಿಸ್ಬಿಡ್ಬೇಕು, ಹಂಗಿಲ್ಲ.
ಇದೇ ದೊಡ್ಡ ಕನ್ಫ್ಯೂಷನ್ನು. ಆದರೆ ನಾವೊಂದು ಅರ್ಥ ಮಾಡ್ಕೋಬೇಕು, ಹಂಗಿಲ್ಲ, ಅದು ಹಂಗಿಲ್ಲ. 1935 ಆ್ಯಕ್ಟಲ್ಲಿ ಏನು ಹೇಳುತ್ತಂದರೆ, ಪೂನಾ ಒಪ್ಪಂದ ಸಂದರ್ಭದಲ್ಲಿ ಗಾಂಧಿ, ಮದನ್ ಮೋಹನ್ ಮಾಳವೀಯ ಮತ್ತು ಸರ್ದಾರ್ ಪಟೇಲ್ ಇವರೆಲ್ಲರ ಮುಂದೆ, ಇವರೆಲ್ಲ ಅಂಬೇಡ್ಕರ್ ನಡುವೆ ಒಪ್ಪಂದ ಏನಪ್ಪ ಆಗುತ್ತಂದರೆ, ನಮ್ಮಲ್ಲಿ ನೋಡಿ 3 ಥರದ ಮೀಸಲಾತಿಗಳಿದ್ದಾವೆ. ಒಂದು ಶಿಕ್ಷಣದ ಮೀಸಲಾತಿ, ಎರಡನೇದು ಉದ್ಯೋಗದ ಮೀಸಲಾತಿ, ಮೂರನೇದು ರಾಜಕೀಯ ಮೀಸಲಾತಿ.
ರಾಜಕೀಯ
ಈ 3 ಮೀಸಲಾತಿಗಳಿದಾವಲ್ಲ, ಅಂಬೇಡ್ಕರ್ ಏನು ಹೇಳ್ತಾರೆ ಅಂದರೆ, ಪೂನಾ ಒಪ್ಪಂದದ ಸಂದರ್ಭದಲ್ಲಿ ಮತ್ತು ಸಂವಿಧಾನ ಇದಾಗೋ ಸಂದರ್ಭದಲ್ಲಿ ಯಾರಿಗೆ ರಾಜಕೀಯ ಮೀಸಲಾತಿ ಇದೆಯಲ್ಲ, ಈ ರಾಜಕೀಯ ಮೀಸಲಾತಿ ಇದಕ್ಕೆ ಒಂದು 10 ವರ್ಷ ಅಂತ ಫಿಕ್ಸ್ ಮಾಡಿ, ಬೇಕಿದ್ದರೆ ತೆಗೆದಾಕಿ, ಇಲ್ಲ ಅಂದರೆ ಬೇಕು ಅಂದರೆ ಮುಂದುವರಿಸಿ ಅಂತ.
10 years reservation for political ಅಷ್ಟೇ.
political reservation. ಆದರೆ ಶಿಕ್ಷಣ ಮತ್ತು ಉದ್ಯೋಗ ಇದೆಯಲ್ಲ, ಇದು ಎಲ್ಲಿಯವರೆಗೂ ಇರಬೇಕಂದ್ರೆ ಎಲ್ಲಿಯವರೆಗೂ ಜಾತೀಯತೆ ಇರುತ್ತೋ ಅಲ್ಲಿವರೆಗೂ, ಎಲ್ಲಿವರೆಗೂ ಜಾತೀಯತೆ ಇರುತ್ತೋ, ಎಲ್ಲಿವರೆಗೂ ನಮಗೆ ಜಾತಿಯ ಆಧಾರದ ಮೇಲೆ ಈ ಶಿಕ್ಷಣ ಮತ್ತು ಉದ್ಯೋಗದ ತಾರತಮ್ಯ ಇರ್ತದಲ್ಲ, ಅಲ್ಲಿವರೆಗೂ ಇರಬೇಕಾಗ್ತದೆ ಅಂತ ಹೇಳ್ತಾರೆ. ಹಾಗಾಗಿ ಏನಾಗುತ್ತೆ, ಸರ್ದಾರ್ ಪಟೇಲ್ ಬಂದು ಏನು ಮಾಡ್ತಾರೆ, 3 ಮೀಸಲಾತಿಗಳನ್ನು ಕಿತ್ತಾಕ್ತಾರೆ ಹೊಸ ಸಂವಿಧಾನದಲ್ಲಿ.
ಸಾರಿ ಟು ಇಂಟರಪ್ಟ್ you, ಅಂದರೆ ಅಂಬೇಡ್ಕರ್ ಅವರು ದಲಿತರಿಗೆ ಅನುಕೂಲ ಆಗಬೇಕು ಅನ್ನುವಂತಹ ನಿಟ್ಟಿನಿಂದ ರಿಸರ್ವೇಷನ್ ತೆಗೆದುಕೊಂಡು ಬಂದರು. ಅವತ್ತು ಆ ಕಾಲಮಾನ ಹಂಗಿತ್ತು, ಅವತ್ತು ಬ್ರಾಹ್ಮಣ್ಯ ಇತ್ತು, ದಲಿತರನ್ನ ಬೇರೆ ಬೇರೆ ಒಂದು ರೀತಿಯಿಂದ ನೋಡ್ತಾ ಇದ್ರು. ಸ್ಟಿಲ್ ಈಗಲೂ ಎಲ್ಲೋ ಒಂದು ಅಲ್ಲಿ ಇಲ್ಲಿ ಆಗುತ್ತೆ ವಿನಃ ಸಂಪೂರ್ಣ ಆಗ ಹೆಂಗಿತ್ತು ಇವತ್ತಿಗೆ ಆ ಸಿಚುವೇಶನ್ ಇಲ್ಲ ಅಲ್ಲ. ಆದರೆ ಇವತ್ತಿಗೂ ನಿಮ್ಮ ಪ್ರಕಾರ ಜಾತೀಯತೆ ಸುಧಾರಣೆ ಕಂಡಿಲ್ವಾ?
ಒಂದು ನನಗನ್ಸುತ್ತೆ ಒಂದು ಮೇ ಬಿ ಒಂದು 20-30% ಬದಲಾಗಿರ್ಬೋದು, ಇನ್ನು 70% ಹಸ್ ರಿಮೈನ್ಡ್ ಸೇಮ್.
ಹೆಂಗೆ ಹೇಳ್ತೀರಿ ನೀವು?
ನನ್ನ ವೈಯಕ್ತಿಕ ಅನುಭವ, ಉದಾಹರಣೆಗೆ ನೀವು ಪ್ರತಿನಿತ್ಯ ಪೇಪರ್ಗಳು ನೋಡಿದ್ರೆ ನಿಮ್ಗೆ ಅರ್ಥ ಆಗುತ್ತೆ. ಒಂದು ನನ್ನ ವೈಯಕ್ತಿಕ,
ಅಲ್ಲ, ನಾನೇ ಹೇಳಿದ್ನಲ್ಲ, ಎಲ್ಲೋ ಒಂದು ಕಡೆ ಇದೆ, ಹಳ್ಳಿಗಾಡಿನ ಪ್ರದೇಶಗಳಲ್ಲಿ ಅದು ನಡೀತಾ ಇದೆ.
ನಮ್ಮ ಕಣ್ಣಿಗೆ ಕಾಣುವಂಥ ಪ್ರಕರಣಗಳು, ಕಾಣದೆ ಹೋಗುವಂಥ ಪ್ರಕರಣಗಳು ಪ್ರತಿನಿತ್ಯ ಸಾವಿರಾರು ನಡೀತವೆ. ಈಗ ನಂದೇ ಒಂದು ಎಕ್ಸಾಂಪಲ್ ಕೊಡ್ತೀನಿ. ಸಿ, ನಾನು ಒಬ್ಬ ಅಡ್ವೊಕೇಟ್, ನಾನು ಒಬ್ಬ ಪ್ರೊಫೆಸರ್ ಆಗಿದ್ದವನು, ಅಡ್ವೊಕೇಟು. ನನಗೊಂದು ಫ್ಯಾಮ್ಲಿ ಇದೆ, ನಾವು ಏನೋ ಮೊದಲಿಂದ ನನಗೂ ಸಮಾಜದಲ್ಲಿ ಒಂದಿಷ್ಟು ಸ್ಥಾನಮಾನ ಇದೆ, ಗೌರವ ಇದೆ. ನಾನು ರೀಸೆಂಟಾಗಿ ಒಂದು ಎಕ್ಸಾಂಪಲ್ ಕೊಡ್ತೀನಿ. ನಾನು ಒಂದು ಬಾಡಿಗೆ ಮನೆ ಹುಡ್ಕೊಂಡು ಹೋದೆ. ಬಾಡಿಗೆ ಮನೆ ಎಲ್ಲ ನೋಡಿದ್ದಾಯಿತು, ಫೈನಲೈಸ್ ಆಯಿತು, ಎಲ್ಲವೂ ಮನೆ ಚೆನ್ನಾಗಿತ್ತು, ನನಗೂ ಇಷ್ಟ ಆಯಿತು. ಬಾಡಿಗೆ ಜಾಸ್ತಿನೂ ಹೇಳಿದ್ರು, ಅದಕ್ಕೂ ಒಪ್ಕೊಂಡ್ವಿ ಕೊಡೋದಕ್ಕೆ, ಯಾಕೆ ಮನೆ ನಮ್ಮ ವೈಫ್ಗೆ ಇಷ್ಟ ಆಗಿತ್ತು, ಆಯಿತು ಅಂತ. ಅದು ಮುಸಲ್ಮಾನರದ ಅಪಾರ್ಟ್ಮೆಂಟು, ಹೇಳ್ತೀನಿ ಕೇಳಿಸ್ಕೊಳ್ಳಿ, ಮುಸಲ್ಮಾನದ ವಿಶೇಷ ಅಂದರೆ ಎಲ್ಲ ಆಯಿತು ಸರ್, ಆಯಿತು ನನಗೆ ಇಷ್ಟ ಆಗಿದೆ, ನಾಳೆ ಅಡ್ವಾನ್ಸ್ ಕೊಡ್ತೀನಿ, ಹೇಳ್ರಿ ಎಷ್ಟು ಕೊಡಬೇಕು, ಯಾರು ಕಳಿಸ್ಬೇಕು ಅಂತೇಳಿ. ನನ್ನ ನಂಬರ್ ಕೊಡಿಸ್ತೀನಿ ಸರ್, ಫೋನ್ಪೇ ಮಾಡಿ ಅಂದರು. ಆಯಿತು ಅಂದೆ, ಹೋದೆ. ಆಮೇಲೆ ಆಯ್ತು ಅಂದ್ಬಿಟ್ಟು ತಿರ್ಗಾ ನಾನು ಬ್ರೋಕರ್ಗೆ ಯಾಕೆ ಹೇಳೋದು ಅಂದ್ಬಿಟ್ಟು, ಆಮೇಲೆ ದುಡ್ಡು ಗೊತ್ತಿಲ್ವಲ್ಲ, ಯಾವುದೋ ನಂಬರ್ ಕೊಟ್ಬಿಟ್ಟು ಯಾರಿಗೋ ಹೋಗ್ಬಿಟ್ರೆ ದೊಡ್ಡ ಅಮೌಂಟ್ ಬರೀ ಏನಪ್ಪ ಅಂತೇಳಿ ನಾನು ಓನರ್ಗೆ ಕನ್ಫರ್ಮ್ ಮಾಡ್ಕೊಳ್ಳೋ ಅಂತ ಹೇಳ್ಬಿಟ್ಟು, ಸರ್ ನಾನು I am sending you the money, please is this the number, confirm it ಅಂತ ಹೇಳ್ಬಿಟ್ಟು ಕೇಳಿದೆ. ನೋಡ್ಬಿಟ್ಟು yes sir, this is the same number, You sending me the money. ಎಷ್ಟು ಅಂದರು, ಇಷ್ಟಿಷ್ಟು ಅಂದೆ.
Okay.
Okay sir, sir but wait for 5 minutes sir, just confirm it you ಅಂದರು. ಫೈನ್ ಅಂತ ಹೇಳಿದೆ. ಆಮೇಲೆ ಒಂದು 10 ನಿಮಿಷಕ್ಕೆ ನಮ್ಮ ಬ್ರೋಕರ್ ಫೋನ್ ಮಾಡ್ತಾನೆ. ಒಂದು ಬ್ರೋಕರ್ ಫೋನ್ ಮಾಡಿಬಿಟ್ಟು, ಸರ್ ಬೇಜಾರು ಮಾಡ್ಕೋಬೇಡಿ, ನೀವು ರೆಡ್ಡಿಗಳಾ ಅಂತ ಕೇಳಿದ್ರು. ರೆಡ್ಡಿಗಳ ನೀವು ಅಂತ ಹಂಗೆ ಕೇಳಿದ್ರು.
ಸುಮ್ಮನೆ ಹಂಗೆ.
ನಾನು ಬಹುಶಃ ಈ ಮಾತು ಹೇಳ್ಬೇಕನ್ನೋ ಗೊತ್ತಿಲ್ಲ ನಾನು. ಇಲ್ಲಪ್ಪ, ನಾನು ನಮ್ಮ ಅಪ್ಪನಿಗೆ ಹುಟ್ಟಿದ್ದು, ನಾನೊಬ್ಬ ಶೆಡ್ಯೂಲ್ ಕಾಸ್ಟವನು ಅಂತ ಹೇಳಿದೆ. ಇದೇ ಪದ ಬಳಸಿದೆ. ನಾನು ರೆಡ್ಡಿ ಅಲ್ಲ, ನಾನು ನಮ್ಮ ಅಪ್ಪನಿಗೆ ಹುಟ್ಟಿರೋದು, ನಾನೊಬ್ಬ ಶೆಡ್ಯೂಲ್ ಕಾಸ್ಟವನು, ಅದೆಲ್ಲ ಮುಚ್ಚುಮರೆ ಮಾಡಲ್ಲ ನಾನು ಅಂತ ಹೇಳಿದೆ. ಹೌದಾ ಸರ್? ಏ ಪರವಾಗಿಲ್ಲ ಬಿಡಿ ಸರ್, ಅದೆಲ್ಲ ಏನಿಲ್ಲ, ಅವರು ಆ ಥರ ಏನಲ್ಲ, ಸುಮ್ಮನೆ ಕೇಳಿದ್ರು ಅವರು ಅಂದರು. ಆಯಿತು, ಬಟ್ ಅವ್ರಿಗೆ ಹೇಳಿ ಅದು. ಆಮೇಲೆ ಇನ್ನೊಂದು ಮುಸಲ್ಮಾನರು ಇರೋದಲ್ಲ, ಮೋಸ್ಟ್ಲಿ ಪೋರ್ಕ್ ಕಿರ್ಕ್ ತಿಂತಾರಂತೇನೋ ಕೊಡಲ್ವ ಅಂತ ನಾನು ಅದನ್ನು ಹೇಳಿದೆ. ನಾವು ಮನೇಲಿ ಪೋರ್ಕ್ ತಿನ್ನಲ್ಲ ನಮ್ಮ ಮನೆಯವರು ಅಂತೆಲ್ಲ ಅದೆಲ್ಲ ಹೇಳಿದೆ. ಆವತ್ತು ಕಟ್ಟಾಗಿದ್ದು ಇವತ್ತಿನವರೆಗೂ ಕಾಲ್ ಬಂದಿಲ್ಲ.
ಮನೆ ಕೊಡಲೇ ಇಲ್ಲ.
ಮನೆ ಕೊಡಲಿಲ್ಲ, ಮನೆ ಕೊಡಲಿಲ್ಲ. ನಾನು ಯಾವುದ್ರಲ್ಲಿ ಕಡಿಮೆ ಇದ್ದೀನಿ? ನಾನು ಯಾವುದ್ರಲ್ಲಿ ಕಡಿಮೆ ಇದ್ದೀನಿ ನಾನು?
ಅಂದರೆ ಇನ್ನೂ ಈ ಜಾತ್ಯತೀತತೆ ಉಳಿದಿದೆ ಅಂತ.
ಸಿ, ಒಬ್ಬ ಎಜುಕೇಟೆಡ್ಗೆ, ಒಬ್ಬ ಅಡ್ವೊಕೇಟ್ಗೆ ಹಿಂಗೆ ಆಗುತ್ತೆ ಅಂದರೆ what about the common people? ಇನ್ನೂ ಇದೆ. ಮತ್ತು ಇದು ಬರೀ ಇಲ್ಲಲ್ಲ, ಎಲ್ಲ ಹಂತದಲ್ಲೂ ಇದೆ. ನೀವು ಎಲ್ಲ ಮಾತಾಡ್ತೀರಿ ಹೇಳಿ, ಎಲ್ಲ ಕಡೆ ಇದೆ. ಇವತ್ತು ಕೂಡ, ಇವತ್ತಿನವರೆಗೂ ಕೂಡ ನಿಮಗೆ ದೊಡ್ಡ ದೊಡ್ಡ ಎಜುಕೇಷನಲ್ ಇನ್ಸ್ಟಿಟ್ಯೂಷನ್ಸ್, ಭಾಳ ಬುದ್ಧಿವಂತರು ಸೃಷ್ಟಿಯಾಗುವಂಥ IIT, IIM, IISc ಇಂಥ ಜಾಗಗಳಲ್ಲಿ ಇವತ್ತು ಕೂಡ ದಲಿತರು ಬಿಟ್ಬಿಡ್ರಿ, ಹಿಂದುಳಿದ ಜಾತಿಗಳಿಗೂ ಕೂಡ ಅವ್ರಿಗೆ ಸಿಗಬೇಕಾಗಿದ್ದ ಪಾಲು ಸಿಕ್ಕಿಲ್ಲ, ಅಪಾಯಿಂಟ್ಮೆಂಟ್ ಮಾಡ್ಕೊಂಡಿಲ್ಲ. ಅದು ಬಿಟ್ಬಿಟ್ರೆ ರೀಸೆಂಟ್ ನನಗೆ ಬಂದಂಥ ಒಂದು ಅನುಭವ, ನಿಮಾನ್ಸ್, ಅವ್ರ ಹೆಸರು ಹೇಳೋದಿಲ್ಲ ನಾನು, is a international repute doctor and professor, neurologist ಅವರು, ಇಂಟರ್ನ್ಯಾಷನಲ್ ರೆಪ್ಯೂಟ್. ಅವ್ರಿಗೆ ಪ್ಯಾರಿಸ್ಸು ಮತ್ತು ಬೇರೆ ಬೇರೆ ಒಂದಿಷ್ಟು ಯೂನಿವರ್ಸಿಟಿಗಳು ಆತನಿಗೆ ಫೆಲೋಶಿಪ್ ಕೊಟ್ಟಿದ್ದಾರೆ. ಅಲ್ಲಿ ಅವರು ಹೋಗಿ ಗೆಸ್ಟ್ ಪ್ರೊಫೆಸರ್ ಆಗಿ ಮತ್ತು ಒಂದಿಷ್ಟು ಪ್ರಾಜೆಕ್ಟ್ಸನ್ನು ಮಾಡಿದ್ದಾರೆ. ಕೇಂದ್ರ ಸರ್ಕಾರ ಅವ್ರದ್ದೊಂದು ಪ್ರಾಜೆಕ್ಟ್, ಎಂಥ ಪ್ರಾಜೆಕ್ಟ್ ಅಂದರೆ ಅದ್ಭುತವಾದ ಪ್ರಾಜೆಕ್ಟು. ಉದಾಹರಣೆಗೆ ಈ ಹಾರ್ಟು ಇದಾದಾಗ, ಏನೋ ಸ್ಟ್ರೋಕ್ ಆದಾಗ ಆ ಇಮ್ಮಿಡಿಯೇಟಾಗಿ ಅದೇನೋ ಒಂದು 5-10 ಮಿನಿಟ್ಸಲ್ಲಿ ಟ್ರೀಟ್ಮೆಂಟ್ ಕೊಟ್ಟರೆ ನಾರ್ಮಲ್ ಸಿಗಿ ಬರ್ತದಂತೆ, ಅದೇನೋ ಮಾಡ್ತಾರಂತೆ, ಅದು ಅದೇನೋ ಒಂದು ಇದು ಮಾಡ್ತಾರೆ, ಅದೇನೋ ಹೇಳಿದ್ರು, ನಾನು ಮರ್ತುಬಿಟ್ಟೆ ಅದು.
ಪಂಪಿಂಗ್ ಮಾಡಿ.
ಅದೇ ಥರ ಬ್ರೈನ್ ಇದೆಯಲ್ಲ, ಬ್ರೈನ್ ಸ್ಟ್ರೋಕ್ ಆದಾಗ ಯೂಶಲಿ ಏನಾಗುತ್ತಂದರೆ, ಬ್ರೈನ್ ಸ್ಟ್ರೋಕ್ ಆದರೆ ಮುಗಿತೀನಿ, ಸ್ಟ್ರೋಕ್ ಆಗಬೇಕು ಆ ಟೈಮಲ್ಲಿ ಏನಾದರೂ ವಾಸ ಇದ್ರೆ ಆಯ್ತು ಅಷ್ಟೇ. ಇವರು ಅದೇನೋ ಒಂದು ಸ್ಟಂಟ್ ಥರ ಒಂದು ಇದು ಮಾಡಿದಾರಂತೆ, ಇನ್ವೆಂಟ್ ಮಾಡಿದಾರಂತೆ. ಆ ಸ್ಟಂಟ್ ನೀವು ಒಂದು ಒನ್ ಅವರ್ ಒಳಗೆ ಹಾಕ್ಬಿಟ್ರೆ ಅದು ಏನು ಪಾರ್ಶ್ವವಾಯು ಆಗಿರ್ತದಲ್ಲ, ಅಷ್ಟು ಇದಾಗಿರ್ತದಲ್ಲ, ಅದು ರಿಕವರ್ ಆಗ್ಬಿಡ್ತದಂತೆ, ಕಂಪ್ಲೀಟ್ ರಿಕವರ್ ಆಗ್ಬಿಡ್ತದಂತೆ. ಇದಕ್ಕೆ ಕೇಂದ್ರ ಸರ್ಕಾರ ಅದೆಷ್ಟೋ ಲಕ್ಷ ಪ್ರಾಜೆಕ್ಟ್ ದುಡ್ಡು ಕೊಟ್ಟಿದೆ. ಈ ಸಕ್ಸಸ್ಫುಲ್ ಇನ್ that project ಅಂದರೆ ಅವರು ಒಬ್ಬರು not only doctor, is a scientist.
Okay.
ಅವರು ಅಸಿಸ್ಟೆಂಟ್ ಪ್ರೊಫೆಸರ್ ಆಗಿದ್ದಾರೆ. ಅಲ್ಲಿ ಆ ಒಂದು ಹುದ್ದೆ ಬರ್ತದೆ, ಪ್ರೊಫೆಸರ್ ಹುದ್ದೆ ಬರ್ತದೆ. Is the only eligible candidate. ಇಡೀ ಇಂಡಿಯಾದಿಂದ ಇವ್ರು ಒಬ್ಬರೇ ಅಪ್ಲಿಕೇಶನ್ ಹಾಕೋದು, ಇನ್ನೊಂದು ಅಪ್ಲಿಕೇಶನ್ ಬರಲ್ಲ. ರಿಸರ್ವ್ ಕ್ಯಾಟಗರಿ ಸೀಟು, ಇನ್ನೊಂದು ಅಪ್ಲಿಕೇಶನ್ ಬರಲ್ಲ. Is the only person. ಮತ್ತು ಆತನೇನು ಸುಮ್ಮನೆ ಅಲ್ಲ, is an expert, is a scientist, is a world renowned doctor, world renowned doctor. ಆದರೆ ನಿಮಾನ್ಸ್ ಅವರು ಆತನನ್ನು ಪ್ರೊಫೆಸರ್ಶಿಪ್ಗೆ ತಗೊಳ್ಳೋದಿಲ್ಲ, ರಿಜೆಕ್ಟ್ ಮಾಡ್ತಾರೆ.
Reason?
Reason is schedule caste, ದಲಿತ್ ಅಂತ.
Dalit ಅಂತ.